ಸ್ವಾತಂತ್ರ್ಯ ಬರೀ ಮಾತಲ್ಲಿ ಮಾತ್ರ ಸಿಕ್ಕಿದೆ, ನಮಗೇನು ಲೇಡೀಸ್ ಸಿಕ್ಕೇ ಇಲ್ಲ. ಎರಡು ವರ್ಷ ಮೂರು ವರ್ಷ ಹುಡುಗಿನೆಲ್ಲ ರೇಪ್ ಮಾಡಿ ಸಾಯಿಸಿದ್ರೆ ಏನು ಸ್ವಾತಂತ್ರ್ಯ ಬಂದಿದೆ ಸರ್ ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಕ್ಕೆ, ದೇಶಕ್ಕೆ ಏನು ಬಂದಿದೆ
ಸರ್? ನಾವು ದುಡಿದ್ರೆ ಮಾತ್ರ ನಮ್ಗೆ ಸ್ವಾತಂತ್ರ್ಯ. ನಾವು ದುಡಿಯಿಲ್ಲ ಅಂದ್ರೆ ನಮ್ಗೆ ಯಾವ ಸ್ವಾತಂತ್ರ್ಯನೂ ಇಲ್ಲ.
ಫ್ರೀ ಇದೆ ಬಸ್, ರೇಷನ್ ಕೊಡ್ತಾವ್ರೆ, ಆಮೇಲೆ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ. ಹಾಗಾಗಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ನಮಗೆಲ್ಲಿ ಸಿಕ್ಕಿದೆ?
ಆರಾಮಾಗಿದ್ದೀನಿ. ಪೊಲೀಸವ್ರು ತಂದ್ರೆ ಅದೇ.
ಪೊಲೀಸರಿಂದ ನಿಮಗೆ ಸ್ವಾತಂತ್ರ್ಯ ಇಲ್ಲ?
ಇಲ್ಲ.
ನಾ ನಮಗೆ ವ್ಯಾಪಾರ ಮಾಡೋಕ್ಕೂ ಇಲ್ಲಿ ದಾರಿ ಇಲ್ಲ, ಸ್ವಂತ ಸ್ವಂತ ದಾರಿನೂ ಇಲ್ಲ. ಪೊಲೀಸ್ ಅವರು ಓಡಿಸ್ತಾರೆ.
ಸ್ವಾತಂತ್ರ್ಯನೇ ಸಿಕ್ಕಿಲ್ಲ ಮತ್ತೆ ಇದೇನು ಎಪ್ಪತ್ತೊಂಬತ್ತನೇ ವರ್ಷದ
ಇಲ್ಲ. ಎಪ್ಪತ್ತೊಂಬತ್ತು ಮಾಡ್ಕಂದ್ರೆ ಬೇಕು ಬೇಕಾದವ್ರು ಮಾಡ್ಕಂದ್ರೆ ಅವ್ರು ಸ್ವತಂತ್ರವಾಗಿ ಅವರು ಕೊಳ್ಳೆ ಹೊಡೆದು ದುಡ್ಡನ್ನ ಬೇಜಾನ್ ಮಾಡ್ಕೊಂಡು ಸ್ವತಂತ್ರವಾಗಿದ್ದಾರೆ. ನಾವು ದುಡಿದ್ರೆ ತಿನ್ನಕ್ಕಾಗೋದು.
ಕ್ವಶನ್ ಮಾಡಿದವ್ರನ್ನ ನಿಮ್ಗೆ ಗೊತ್ತಿರೋ ಹಾಗೆ ಟಾರ್ಗೆಟ್ ಮಾಡ್ತಾರೆ.
ಚಿನ್ನ ನೋಡಿದ್ರೆ ಅಷ್ಟೈತೆ, ಬೆಳ್ಳಿ ನೋಡಿದ್ರೆ ಅಷ್ಟೈತೆ. ನಮ್ಮಂಥ ಬಡವರು ಮಕ್ಳಿಗೆಲ್ಲ ಮದುವೆ ಹೆಂಗೆ ಮಾಡೋದು?
ಅದಕ್ಕೆ ಅರ್ಥನೇ ಇಲ್ಲ ಸರ್. ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಈಗ ಸ್ವಾತಂತ್ರ್ಯ ಅಂದ್ರೆ ಅರ್ಥನೇ ಇಲ್ಲ, ಅರ್ಥನೇ ಇಲ್ಲ.
Vartha Bharati ಯ ಎಲ್ಲ ವೀಕ್ಷಕರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ಇವತ್ತು ನಾವು ಸಾರ್ವಜನಿಕರಲ್ಲಿ ಮೂರು ಪ್ರಶ್ನೆಗಳನ್ನು ಕೇಳಿದ್ವಿ. ನಿಮಗೆ ನಿಜವಾಗ್ಲೂ ಕೂಡ ಸ್ವಾತಂತ್ರ್ಯ ಸಿಕ್ಕಿದೆಯಾ, ಮತ್ತು ಸ್ವಾತಂತ್ರ್ಯ ಅಂದರೆ ಏನು, ಅದರ ಅರ್ಥ ಏನು, ಮತ್ತು ಸ್ವಾತಂತ್ರ್ಯ ಅನ್ನೋದು ಹೇಗಿರಬೇಕು ಎಂಬುದರ ಕುರಿತಾಗಿ ಇವತ್ತು ಸಾರ್ವಜನಿಕರಲ್ಲಿ ಪ್ರಶ್ನೆಗಳನ್ನು ಕೇಳಿದ್ವಿ. ಅವರು ನಮಗೆ ಒಂದಷ್ಟು ಉತ್ತರಗಳನ್ನು ಕೊಟ್ಟಿದ್ದಾರೆ. ಅವರ ಉತ್ತರಗಳು ಹೇಗಿತ್ತು ಅಂತ ನೋಡೋದಕ್ಕಿಂತ ಮೊದಲು ಈ ಪ್ರಶ್ನೆಗಳಿಗೆ ನಿಮ್ಮಲ್ಲಿ ಏನು ಉತ್ತರ ಇದೆ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ನೋಡ್ಕೊಂಡು ಬರೋಣ.
ಎಲ್ಲಿ ಸರ್ ಸಿಕ್ಕಿದೆ ಸ್ವಾತಂತ್ರ್ಯ? ಸ್ವಾತಂತ್ರ್ಯ ಬರೀ ಮಾತಲ್ಲಿ ಮಾತ್ರ ಸಿಕ್ಕಿದೆ, ನಮಗೇನು ಲೇಡೀಸ್ ಸಿಕ್ಕೇ ಇಲ್ಲ. ಯಾರು ಸ್ವಾತಂತ್ರ್ಯ ಬಗ್ಗೆ ಸ್ವಾತಂತ್ರ್ಯ ಬಂದೈತೆ ಅಷ್ಟೇ. ಯಾರು ಅಧಿಕಾರಿಗಳು ಚೆನ್ನಾಗಿ ವ್ಯಾಪಾರ ಅಧಿಕಾರನೇ ನಡೆಸ್ತಾ ಇಲ್ಲ. ಯಾರು ತುಂಬ ಮೋಸ ಮಾಡ್ತಾ ಇದ್ದಾರೆ. ಎರಡು ವರ್ಷ ಮೂರು ವರ್ಷ ಹುಡುಗಿನೆಲ್ಲ ರೇಪ್ ಮಾಡಿ ಸಾಯಿಸಿದ್ರೆ ಏನು ಸ್ವಾತಂತ್ರ್ಯ ಬಂದಿದೆ ಸರ್ ನಮ್ಮ ಕರ್ನಾಟಕಕ್ಕೆ, ನಮ್ಮ ಇಂಡಿಯಾಕ್ಕೆ, ದೇಶಕ್ಕೆ ಏನು ಬಂದಿದೆ?
ಈಗ ನಿಮ್ಮ ಪ್ರಕಾರ ಸ್ವಾತಂತ್ರ್ಯ ಅಂದ್ರೆ ಏನು?
ನಮ್ಮ ಪ್ರಕಾರ ಸ್ವಾತಂತ್ರ್ಯ ಅಂದ್ರೆ ಅರ್ಧ ರಾತ್ರಿಯಲ್ಲಿ ಗಾಂಧೀಜಿ ಹೇಳಿದ್ರಲ್ಲ ಓಡಾಡ್ಬೇಕಂತ, ಎಲ್ಲಿ ಓಡಾಡಕ್ಕೆ ಬಿಡ್ತಾ ಇದ್ದಾರೆ? ಅರ್ಧ ರಾತ್ರಿಯಲ್ಲಿ ಎತ್ತಾಕೊಂಡೋಗಿ ರೇಪ್ ಮಾಡ್ತಾ ಇದ್ದಾರೆ. ಎಲ್ಲಿದೆ ಸ್ವಾತಂತ್ರ್ಯ ನಮಗೆ? ಯಾರು ಕೊಟ್ಟಿದ್ದಾರೆ ಸ್ವಾತಂತ್ರ್ಯ ನಮಗೆ? ಒಬ್ಬ ಒಬ್ಬ ಗಂಡಸು ಎಲ್ಲ ಬರೀ ಮೋಸನೇ ನಡೀತಾ ಇದೆ. ಹೆಣ್ಣು ಮಕ್ಳಿಗಂತೂ ಸ್ವಾತಂತ್ರ್ಯನೇ ಇಲ್ಲ.
ನಮಗೆ ಎಲ್ಲಿ ಸ್ವಾತಂತ್ರ್ಯ ಏನಪ್ಪ? ಕಷ್ಟಪಡ್ತೆ ಆ ಕಾಲದಿಂದ ಈ ಕಾಲದವ್ರಿಗೆ ಕಷ್ಟಪಡ್ತಾನೆ ಇದ್ದೀವಿ. ಮನೆ ಕೆಲಸ ಇಲ್ಲಿ ಹೂವು ತಗೊಂಡು ಕೊತ್ತಂಬರಿ ತಗೊಂಡೋಗಿ ಇವಾಗ ಹೋಗಿ ಮನೆ ಕೆಲ್ಸಕ್ಕೆ ಒಂದು ಗಂಟೆಗೆ ಹೋಗ್ತೀನಿ, ನಾಲ್ಕು ಗಂಟೆಗೆ ಬರ್ತೀವಿ. ನಮ್ಗೆ ಏನು ಸುಖ ಇಲ್ಲ, ಮಕ್ಳಿಗೂ ಏನಿಲ್ಲ
ಸರ್. ನಾವು ದುಡಿದ್ರೆ ಮಾತ್ರ ನಮ್ಗೆ ಸ್ವಾತಂತ್ರ್ಯ. ನಾವು ದುಡಿಯಿಲ್ಲ ಅಂದ್ರೆ ನಮ್ಗೆ ಯಾವ ಸ್ವಾತಂತ್ರ್ಯನೂ ಇಲ್ಲ.
ಈಗ ಸ್ವಾತಂತ್ರ್ಯ
ನಮ್ಮ ಸ್ವಾತಂತ್ರ್ಯ ಅಂದರೆ ನಮಗೆ ಗೌರ್ಮೆಂಟಿಂದ ಏನನ್ನ ಬಂದಂಗಿದ್ರೆ ಒಂದು ರೇಷನ್ ಕಾರ್ಡ್ ಮಾಡ್ಕೊಡೋಕೆ ಹೋಗ್ತಾ ಇರಲಿಲ್ಲ ಅವ್ರಿಗೆ. ಅರವತ್ತು ವರ್ಷ ಆಗೋಯ್ತು, ನನಗೆ ಯಾವ ಸ್ವಾತಂತ್ರ್ಯನೂ ಇಲ್ಲ. ನಾನು ದುಡಿತೀನಿ, ನಾನು ತಿಂತೀನಿ, ನಾಲ್ಕು ಜನ ಸಾಕ್ತೀನಿ ಅಷ್ಟೇ.
ಅಷ್ಟೇ ಈಗ ನಿಮ್ಮ ಪ್ರಕಾರ ಸ್ವಾತಂತ್ರ್ಯ ಅಂದ್ರೆ ಏನು?
ಸ್ವಾತಂತ್ರ್ಯ ಅಂದರೆ ಏನಂದರೆ ಎಲ್ಲ ಪ್ರಪಂಚಕ್ಕೆಲ್ಲ ಬಂದಂಗೆ ನಮಗೂ ಸ್ವಾತಂತ್ರ್ಯ ಅಂದರೆ ನಮ್ಮ ಆತ್ಮದ ಸಾಕ್ಷಿಯಾಗಿ ನಾವು ದುಡಿಮೆ ಮಾಡ್ಕೊಂಡು ನಮ್ಮ ಅನ್ನ ನಾವು ತಿನ್ಕೊಂಡಿರೋದು ಸ್ವಾತಂತ್ರ್ಯ.
ನಮ್ಮ ಸ್ವಾತಂತ್ರ್ಯ ಸಿಕ್ಕಿದೆ.
ಯಾವ ರೀತಿಯಾಗಿ?
ಅದೇ ನನಗೆ ಬೇಕಾಗಿರೋದು, ನಾವು ತಿನ್ನೋದು, ನಾವು ಸ್ವತಂತ್ರ ಓಡಾಡ್ಕೊಂಡಿರೋದು ನಮ್ಗೆ ಇಷ್ಟ.
ನಿಮ್ಗೆ ಇಷ್ಟ. ಅದಕ್ಕೆ ಅಡ್ಡಿಪಡಿಸಿದ್ರೆ ಸ್ವಾತಂತ್ರ್ಯ ಇಲ್ಲ ಅಂತ.
ಇಲ್ಲ.
ಅಯ್ಯೋ ಬನ್ನಿ ಸರ್, ಸ್ವಾತಂತ್ರ್ಯ ಬಂದಾಗ ನಾವು ಹುಟ್ಟಿರ್ಲಿವಲ್ಲ, ಅದಕ್ಕೆ ಸಿಕ್ಕಲಿಲ್ಲ.
ಭಾರತಕ್ಕಲ್ಲ, ನಿಮ್ಗೆ ಸ್ವಾತಂತ್ರ್ಯ
ಇಲ್ಲ ಸರ್, ಅದಕ್ಕೆ ಅರ್ಥನೇ ಇಲ್ಲ ಸರ್. ಒಂದು ಲೆಕ್ಕದಲ್ಲಿ ಹೇಳ್ಬೇಕಂದ್ರೆ ಈಗ ಸ್ವಾತಂತ್ರ್ಯ ಅಂದ್ರೆ ಅರ್ಥನೇ ಇಲ್ಲ, ಅರ್ಥನೇ ಇಲ್ಲ.
ಅರ್ಥನೇ ಇಲ್ಲ,
ಸಿಕ್ಕಿದೆಯಲ್ಲ.
ಯಾವ ರೀತಿಯಾಗಿ ನಿಮಗೆ ಸ್ವಾತಂತ್ರ್ಯ ಸಿಕ್ಕಿದೆ?
ನಾವೆಲ್ಲ ಎಜುಕೇಷನ್ ಆಗಿದೆ, ಓದಿದ್ದೀವಿ, ಮತ್ತು ಮನೆ ಮದುವೆ ಆಯಿತು, ಮಕ್ಕಳಾಯಿತು. ಹ್ಞೂ
ಸ್ವಾತಂತ್ರ್ಯ ಇದೆ. ನಿಮಗೆ ಬೇಕಾದ ರೀತಿಯಲ್ಲಿ ನೀವು ಬದುಕಬಹುದು, ಏನು ಕಷ್ಟ
ಬದುಕ್ಬೋದು, ಕಷ್ಟ ಇಲ್ಲ ಇಲ್ಲ ಇಲ್ಲ.
ಸಿಕ್ಕಿದೆ ಸರ್, ಎಲ್ಲ ಥರ ಸಿಕ್ಕಿದೆ.
ಯಾವ ರೀತಿಯಲ್ಲಿ?
ಹಾಂ, ಇಂಗ್ಲೀಷರು ಬೇರೆಯವರು ಜವಾಬ್ದಾರಿ ಬೇರೆಯವ್ರ ಕೈ ಕೆಳಗೆ ಮಾಡ್ತಾ ಇದ್ವಲ್ಲ, ಈಗ ನಾವು ನಮ್ಮ ಕ ನಮ್ಮ ನಮ್ಮ ನಮ್ಮವರೇ ಕೈ ಕೆಳಗೆ ಮಾಡ್ತಾ ಇದ್ವಿ, ನಾವು ಸ್ವತಂತ್ರನೇ ಅಲ್ವಾ?
ಯಾವ ರೀತಿಯಲ್ಲಿ?
ಹಾಂ, ಈಗ ಪರರ ಕೈಗೆ ಮಾಡೋದಕ್ಕೂ ನಮ್ಮವ್ರ ಕೈ ಕೆಳಗೆ ಮಾಡೋದಕ್ಕೂ ಸ್ವತಂತ್ರ ಇಲ್ವಾ?
ಸ್ವಾತಂತ್ರ್ಯ ಅಂದ್ರೆ ಏನು ನಿಜವಾಗಿ?
ಅದಕ್ಕೆ ಸ್ವತಂತ್ರ.
ಸ್ವಾತಂತ್ರ್ಯ ಅನ್ನೋ ಪದದ ಅರ್ಥ ನೀವು ಯಾವ ರೀತಿಯಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ?
ನಾವೇನಿಲ್ಲ, ಬೇರೆಯವರು ಜೀತ ಆಳಕ್ಕೆ ಕೆಲಸ ಮಾಡ್ತಿದ್ವಿ, ಅವ್ರು ಯಾರೋ ಬೇರೆ ದೇಶದವ್ನು ಬಂದು ಇಲ್ಲಿ ಆಳ್ತಿದ್ದಲ್ಲ. ನಮ್ಮ ಸ್ವತಂತ್ರ ನಮ್ಮ ದೇಶದವರೇ ನಾವು ಆಳ್ತಾವ್ರಲ್ಲ, ನಮ್ಗೆ ಅದು ಸ್ವತಂತ್ರನೇ. ನಮ್ಮವ್ರು ನಾವು ಆಳ್ತಾವ್ರಲ್ಲ, ಅದೇನೇ ಸ್ವತಂತ್ರ.
ಯಾವ ರೀತಿಯಲ್ಲಿ ಅಂದರೆ ಇವತ್ತು ನಾನು ಹ್ಯಾಂಡಿಕ್ಯಾಪ್ ನೋಡಿ, ಇಲ್ಲಿ education department school college pencils ಮಾಡ್ತೀನಿ ನಾನು. ಬಟ್ ಅವರು ನನಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಬಟ್ ಶಾಲಾ ಮಕ್ಕಳ ಮಗುನಂತ ಇಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಬಟ್ ಅಲ್ಲಿ ಸ್ವಾತಂತ್ರ್ಯ ಸಿಕ್ಕಿದೆ.
ಅದೇ ಸ್ವಾತಂತ್ರ್ಯ ಅಂದರೆ ಅದೇ ನಮ್ಮ ಮನೆಯಲ್ಲಿ ನಾವು ಹೋರಾಡ್ಕೊಂಡು ಮಾಡೋದೇ ಸ್ವಾತಂತ್ರ್ಯ. ಹೌದು, ಯಾವುದೇ ಯಾವುದೂ ಇಲ್ಲ. ನಾವು ಹ್ಯಾಂಡ್ ಬ್ಲೈಂಡ್ ಮದುವೆ ಆಗಿದ್ದೀವಿ, ನಾವು ಅವ್ರನ್ನ ಸಾಕೊಂಡು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾತಂತ್ರ್ಯವಾಗಿ.
ಹಾಂ ಸರ್, ಸಿಕ್ಕಿದೆ.
ಯಾವ ರೀತಿಯಾಗಿ?
ಯಾವ ರೀತಿಯಾಗಿ ಅಂದ್ರೆ ನೋಡಿ, ಬಸ್ಸದ್ದು ಫ್ರೀ ಇದೆ, ಬಸ್ ರೇಷನ್ ಕೊಡ್ತಾವ್ರೆ, ಆಮೇಲೆ ಎರಡು ಸಾವಿರ ರೂಪಾಯಿ ಕೊಡ್ತಾವ್ರೆ. ಹಾಗಾಗಿ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾನು ಅನ್ಕೊಂಡಿದ್ದೀನಿ ಸರ್. ಸಿಕ್ಕಿದೆ ಅಂತ.
ಬೇಕಾದ್ರೆ ನೀವು ಓಡಾಡ್ಬೋದು,
ಹೆಂಗ್ ಬೇಕಾದ್ರೂ ಇರ್ಬೋದು ಅಂತ, ಓಡಾಡ್ಬೋದು ಅಂತ ನನ್ನ ಅನಿಸಿಕೆ ಸರ್.
ನಮಗೆಲ್ಲಿ ಸಿಕ್ಕಿದೆ?
ಯಾಕೆ ಸಿಕ್ಕಿಲ್ಲ?
ಹೇಳಿ ನೋಡಿ, ಇಲ್ಲಿ ಬರ್ತಾ ಇದೀವಿ, ಹೋಗ್ತಾ ಇದೀವಿ.
ಹೌದಾ? ಈಗ ಸ್ವಾತಂತ್ರ್ಯ ಅಂದ್ರೆ ನಿಜವಾದ ಅರ್ಥ ಏನು?
ಏನು ಸ್ವಾಮಿ?
ಸ್ವಾತಂತ್ರ್ಯ ಅಂದ್ರೆ ಅದರ ಅರ್ಥ ಏನು?
ಅರ್ಥ ಏನಂದ್ರೆ ನಾವು ಹುಟ್ಟಿ ಇಲ್ಲೇ ಬೆಳೆದು ಇಲ್ಲೇ ತಿಂದು ಇದೇ ಸ್ವಾತಂತ್ರ್ಯ ನಮ್ಮದು. ಯಾರು ಕೇಳೋದಿಲ್ಲ, ಮಾಡೋದಿಲ್ಲ. ಹ್ಞೂ, ಹೌದು, ನನ್ಗೆ ಗೊತ್ತಾಗಿರೋದು.
ಅದು ಸ್ವಾತಂತ್ರ್ಯ. ಏನ್ ಕಷ್ಟ?
ನಮ್ಗೆ ಏನಿಲ್ಲಪ್ಪ, ಇಲ್ಲ, ಏನಿಲ್ಲ.
ಕಷ್ಟ ಏನಾಗಿದೆ?
ದೇವ್ರು ಕೊಟ್ಟಿದ್ದಾನೆ ಅನ್ನ, ಕಷ್ಟ ಬೀಳ್ತಾ ಇದೀವಿ, ತಿಂತಾ ಇದೀವಿ, ಸಾಕು.
ಅದೇ ಸ್ವಾತಂತ್ರ್ಯ
ಆರಾಮಾಗಿದ್ದೀನಿ, ಪೊಲೀಸವ್ರು ತಂದ್ರೆ ಅದೇ.
ಪೊಲೀಸರಿಂದ ನಿಮಗೆ ಸ್ವಾತಂತ್ರ್ಯ ಇಲ್ಲ?
ಇಲ್ಲ.
ನಾ ನಮಗೆ ವ್ಯಾಪಾರ ಮಾಡೋಕ್ಕೂ ಇಲ್ಲಿ ದಾರಿ ಇಲ್ಲ. ಸ್ವಂತ ಸ್ವಂತ ದಾರಿನೂ ಇಲ್ಲ. ಪೊಲೀಸ್ ಅವರು ಓಡಿಸ್ತಾರೆ, ಸ್ವಂತ ಅವರು ಅಂಗಡಿ ಹಾಕ್ತಾರೆ. ನಾವು ಅಂಗಡಿ ಇಲ್ಲ, ನಾವು ಏನು ಮಾಡೋದು? ಎಲ್ಲ ಒಡ್ದು ಒಡ್ದು ಕಳಿಸ್ತಾರೆ. ಒಬ್ಬೊಬ್ರಿಗೆ ಹತ್ತು ಅಂಗಡಿ ಇದೆ, ಒಬ್ಬೊಬ್ರಿಗೆ ಅದೂ ಇರಲ್ಲ. ಅದೇ ಪ್ರಾಬ್ಲಮ್ ನಮಗೆ.
ಅದಕ್ಕೂ ಸ್ವಾತಂತ್ರ್ಯ ಇಲ್ಲ ಅಣ್ಣ. ಯಾವುದೊಂದಕ್ಕೂ ಆಟೋದಾಗೆ ಆಗಲಿ ಪ್ರತಿಯೊಂದು ಯಾವುದನ್ನ ಹೋಗ್ಬೇಕು ಬರಬೇಕು ಅಂದ್ರೂ ಯಾವುದ್ರಾಗೂ ಸ್ವಾತಂತ್ರ್ಯ ಇಲ್ಲ. ಆಯ್ತಾ? ನಾವು ದುಡಿಮೆ ಮಾಡಬೇಕು ಅಂದರೆ ನಮಗೆ ಈಗ ಬೇಜಾನ್ ಪ್ರಾಬ್ಲಮ್ ಇದೆ.
ರಾಪಿಡೋ ಬಂತು, ಅದು ಇದು ಪೋಸ್ಟ್ರು ಇದು ಎಲ್ಲ ಬಂತು, ಆದರೂ ಸ್ವಾತಂತ್ರ್ಯ ಇಲ್ಲ. ನಾವು ದುಡ್ದು ನಾವು ತಿನ್ನೋಕ್ಕೆ ಸ್ವಾತಂತ್ರ್ಯ ಇಲ್ಲ, ಹಂಗಾಗ್ಬಿಟ್ಟಿದೆ.
ಈಗ ಸ್ವಾತಂತ್ರ್ಯ ಅಂದ್ರೆ ನಿಮ್ಮ ಪ್ರಕಾರ ಏನು, ಏನ್ ಅದರ ಅರ್ಥ ಅಂತ?
ಸ್ವಾತಂತ್ರ್ಯ ಅಂದ್ರೆ ನಮ್ಮ ಇಚ್ಛೆ ಕೂಡ ನಾವು ಬಾಳ್ಬೇಕು, ನಾವು ಬದುಕಬೇಕು, ನಾವು ದುಡ್ಕೊಂಡು ನಾವು ತಿನ್ಬೇಕು, ಇನ್ನೊಬ್ರ ಕೈ ಕೆಳಗೆ ಇದು ಮಾಡಬಾರ್ದು. ಆ ಥರ ಇದ್ರೆ ಇದು ಒಂಥರ. ಈಗ ನೋಡಿ, ಆಟೋದ ನೂರೆಂಟು ಪ್ರಾಬ್ಲಮ್ಗಳು ಮಾಡಿಕ್ಕವ್ರು. ಈಗ ದುಡಿಮೆ ಇಲ್ಲ, ಏನಿಲ್ಲ. ನೋಡಿ, ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆ ಆಯ್ತು ಬಂದು, ಇಂಥವರೆಗೂ ದುಡಿಮೆ ಇಲ್ಲ. ಏನು ಮಾಡೋಣ, ಏನು ಸ್ವಾತಂತ್ರ್ಯ ಅಂತ ಹೇಳೋಣ?
ಸ್ವಾತಂತ್ರ್ಯನೇ ಸಿಕ್ಕಿಲ್ಲ.
ಇಲ್ಲ.
ಮತ್ತೆ ಇದೇನು ಎಪ್ಪತ್ತೊಂಬತ್ತನೇ ವರ್ಷದ
ಎಪ್ಪತ್ತೊಂಬತ್ತು ಮಾಡ್ಕಂತಾರೆ, ಬೇಕು ಬೇಕಾದವ್ರು ಮಾಡ್ಕಂತಾರೆ. ಅವ್ರು ಸ್ವತಂತ್ರವಾಗಿ ಅವರು ಕೊಳ್ಳೆ ಹೊಡೆದು ದುಡ್ಡನ್ನ ಬೇಜಾನ್ ಮಾಡ್ಕೊಂಡು ಸ್ವತಂತ್ರವಾಗಿದ್ದಾರೆ. ನಾವು ದುಡಿದ್ರೆ ತಿನ್ನಕ್ಕಾಗೋದು, ಆ ದುಡಿಮೆಗೂ ಮಣ್ಣು ಹಾಕ್ತಾರೆ.
ಕರೆಕ್ಟ್ ಆಗಿ ದುಡಿಯೋಕಾದ್ರೂ ಬಿಡ್ತಾರಾ?
ಬಿಡ್ತಾ ಇಲ್ಲ.
ಏನ್ ಸಮಸ್ಯೆ ಆಗ್ತಾ ಇದೆ?
ಅದು ಹೇಳ್ಕೋಬಾರ್ದು, ಹೇಳ್ಕೊಂಡ್ರೆ ಅದೇ ಹೇಳ್ತಾರಲ್ಲ, ಒಬ್ಬ ಮಾತ್ರ ಅವನೇ ಕಾಣೋದು. ಮೇನಾಗಿ
ಯಾವ್ದ್ರಿಂದ ಮತ್ತೆ ಯಾರಿಂದ ಸ್ವಾತಂತ್ರ್ಯ ಬೇಕು?
ಇನ್ನೇ ಆದ್ರಿಂದ ಬೇಕು ಸರ್, ಇರೋದ್ರಿಂದನೇ ಬೇಕಾಗಿರೋದು, ಗೌರ್ಮೆಂಟಿಂದನೇ ಬೇಕಾಗಿರೋದು ನಮಗೆ ಸ್ವಾತಂತ್ರ್ಯ. ಈಗ ಟ್ಯಾಕ್ಸ್ ಪಾಕ್ಸ್ ಅಂತಾರೆ, ರೋಡೆಲ್ಲ ಕಿತ್ತೋಗಿ ಎಲ್ಲ ಕುಂತಿರ್ತವೆ. ಆ ಟ್ಯಾಕ್ಸ್ ಕಟ್ಟಲಿಲ್ಲ ಅಂದ್ರೆ ರೋಡಾಗ ಅಡ್ಡ ಹಾಕಿ ಹಿಡಿತಾರೆ ಗಾಡಿ. ಎಲ್ಲಾದ್ರು ಯಾವ್ದ್ರಾಗೂ ಇಲ್ಲ ಸರ್, ಹೇಳ್ಕೊಳಕ್ಕೆ ಅಷ್ಟೇನೆ. ಸ್ವಾತಂತ್ರ್ಯ ಸಿಕ್ಕಿದೆ, ಅದ್ಭು ಏನೋ ಮಾಡಬೇಕು, ಒಂದು ಮಾಡ್ತಾವ್ರ ಅಷ್ಟೇ.
ಇಲ್ಲ ಸರ್, ತುಂಬಾ ಪ್ರಾಬ್ಲಮ್ಸ್ ಇದೆ. ನಮಗೆ ಇಂಡಿಯಾಗೆ ಸಿಕ್ಕಿದೆ, ಬಟ್ ಸ್ಪೆಸಿಫಿಕ್ ಆಗಿ ಕಮ್ಯುನಿಟಿ ವೈಸ್ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. There are lot of partialities are there, so that need to resolve. ಅದು ಇದಾಗನು ಕರೆಕ್ಟ್ ಕರೆಕ್ಟ್ ಆಗಬೇಕು ಅದೆಲ್ಲ.
ನಿಮ್ಮ ಅರ್ಥದ ಪ್ರಕಾರ ಸ್ವಾತಂತ್ರ್ಯ ಅಂದ್ರೆ ಏನು, ಅದು ಹೇಗಿರ್ಬೇಕು?
ಅದೇ ಇಂಡಿವಿಜುವಲ್ ಎಲ್ಲರಿಗೂ ಫ್ರೀಡಮ್ ಇರಬೇಕು. ಫ್ರೀಡಮ್ ಈಗ ಫ್ರೀಡಮ್ ಫ್ರೀಡಮ್ ಆಗಿ ಮಾತಾಡೋ ಥರ ಇರಬೇಕು. ಈ ಫ್ರೀಡಮ್ ಆಗಿ ಯಾವ್ದಾದ್ರು ಎಗೇನ್ಸ್ಟ್ ಏನಾದ್ರು ನಾವು ಮಾತಾಡ್ಬೇಕಂದ್ರೆ ಅದನ್ನ ನಾವು ಕ್ವಶನ್ ರೈಸ್ ರೈಸ್ ಮಾಡೋ ಥರ ಇರಬೇಕು. ಆ ಥರ ಸ್ವಾತಂತ್ರ್ಯ ಇನ್ನೂ ಪ್ರಾಪರಾಗಿ ಸಿಕ್ಕಿಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕ್ವಶನ್ ಮಾಡಿದವರನ್ನ ಏನ್ ಮಾಡ್ತಾರೆ?
ಕ್ವಶನ್ ಮಾಡಿದವ್ರನ್ನ ನಿಮ್ಗೆ ಗೊತ್ತಿರೋ ಹಾಗೆ ಟಾರ್ಗೆಟ್ ಮಾಡ್ತಾರೆ.
ಸಿಕ್ಕಿದೆ, ಇಲ್ಲಿ ಸಿಗ್ಲಿಲ್ಲ ಸರ್, ಇನ್ನೂ ಎಲ್ಲ ಸೌಕರ್ಯಗಳೆಲ್ಲ ಸಿಗ್ಲಿಲ್ಲ, ಇನ್ನು ಮುಂದೆ ಸಿಗಬೇಕು. ರಾಜಕಾರಣಿಗಳು ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು, ಮಾಡಲ್ಲ ನೋಡಿ. ಇಲ್ಲಿ ಗುಂಡಿಗಳು ಮುಚ್ಚಲ್ಲ, ಏನೂ ಇಲ್ಲ.
ನೀವು ಸಮಾಜದ ಬಗ್ಗೆ ಮಾತಾಡಿದ್ರ, ನಿಮ್ ಬಗ್ಗೆ ಹೇಳಿ, ನಿಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ?
ಇದೆ, ನಮಗೂ ಸಿಗ್ಲಿಲ್ಲ ಸರ್.
ಸಿಕ್ಕಿಲ್ಲ. ಏನ್ ಸಿಗ್ಬೇಕು?
ಸಿಗ್ಬೇಕು, ಒಳ್ಳೊಳ್ಳೆ ಸೌಕರ್ಯಗಳು ಸಿಗ್ತಾ ಇಲ್ಲ, ಜನಗಳೆಲ್ಲ ಫ್ರೀ ಮಾಡೆಲ್ಲ ಹಾಳಾಗಿದೆ.
ಸ್ವಾತಂತ್ರ್ಯ ಅಂದ್ರೆ ಏನು?
ಬೆಲೆ ಎಲ್ಲ ಬೆಲೆಗಳು ಜಾಸ್ತಿ, ಎಲ್ಲ ಜಾಸ್ತಿ, ಯಾವ್ದು ನೋಡಿ ಎಲ್ಲ ಬೆಲೆಗಳು ಜಾಸ್ತಿ. ಬಡವ್ರ ಬಗ್ರು ಬಡ್ಕೋಂಗಿಲ್ಲ.
ಹಾ, ಈಗ ಮಾತಾಡಿ. ಮೈಕ್ ಇಟ್ರೆ ಮಾತಾಡಲ್ಲ, ಈಗ ಮಾತಾಡಿ. ಹೇಳಿ, ಅದನ್ನ ಹೇಳಿ.
ಒಂದು ಆಟೋ ಸಿಕ್ಕಲ್ಲ, ಐವತ್ತು ರೂಪಾಯಿ ಜಾಸ್ತಿ ಕೊಟ್ರೂ ಬರಲ್ಲ. ಈ ಕಡೆಯಿಂದ ಹೋದರೆ ಆ ಥರ ಎಲ್ಲ ಕಷ್ಟ ಬಿದ್ದು ಹೋಗ್ಬೇಕಾಗುತ್ತೆ. ಏನು ಮಾಡೋದು, ನಮ್ಮಂಥ ಬಡವರೆಲ್ಲ ಹೆಂಗೆ ಬದುಕೋದು? ಎಲ್ಲ ಒಂದು ಬೆಲೆ ಐತೆ. ಯಾವ್ದು ತೊಗೊಳಕ್ಕೆ ಹೋದ್ರೇನು ನೂರಾರು ರೂಪಾಯಿನೇ ಬೇಕು, ಎಲ್ಲಿಂದ ತಗೋ?
ಇಷ್ಟದ ವಸ್ತುವನ್ನು ಪರ್ಚೇಸ್ ಮಾಡೋದಕ್ಕೆ ಆಗ್ತಾ ಇಲ್ಲ ನಿಮ್ಗೆ?
ಆಗ್ತಾ ಇಲ್ಲ.
ಬೆಲೆ ಏರಿಕೆ.
ಹೌದು, ಚಿನ್ನ ನೋಡಿದ್ರೆ ಅಷ್ಟೈತೆ, ಬೆಳ್ಳಿ ನೋಡಿದ್ರೆ ಅಷ್ಟೈತೆ. ನಮ್ಮಂಥ ಬಡವರು ಮಕ್ಳಿಗೆಲ್ಲ ಮದುವೆ ಹೆಂಗೆ ಮಾಡೋದು?
ಆ ಕಾಲದಲ್ಲೆಲ್ಲ ಆ ಹುಡುಗರೆಲ್ಲ ಆಚೆ ಕಡೆ ಬರಂಗಿಲ್ಲ, ಹೋಗಂಗಿಲ್ಲ. ಇವಾಗೆಲ್ಲ ಫ್ರೀಡಮ್ ಇದೆ ಅಲ್ಲ, ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಬರ್ಬೋದು. ಗಂಡಸರು ಹುಡುಗಿರು ಎಲ್ಲ ಸರಿ ಸಮ ಇದೆ, ಅವ್ರ ಮೇಲೆ ಇವ್ರ ಕೀಳೆ ಯಾರು ಇಲ್ಲ, ಎಲ್ಲ ಅದೇ ಸುಗಂದ್ರ, ಏನು ತೊಂದರೆ ಇಲ್ಲ. ಹಾಂ, ಏನು ತೊಂದರೆ ಇಲ್ಲ.